ನಿಮಗೆ ಒಬ್ಬೊಬ್ಬರೇ ಮಾತಾಡ್ಕೊಳ್ಳೋ ಅಭ್ಯಾಸ ಇದೆಯಾ? ನನಗೂ ಇದೆ. ಈ ನಮ್ಮ ಕಥೆಯಲ್ಲಿರೋ ಹೀರೋ ಇದೇ ರೀತಿ ಒಬ್ಬೊಬ್ಬನೇ ಮಾತಾಡ್ಕೊಳ್ಳೋ ಅಭ್ಯಾಸದಿಂದ ಪ್ರಾಣಾಪಾಯದಿಂದಾನೇ ಪಾರಾಗ್ತಾನೆ. ಹೇಗೆ ಅಂತ ನೋಡೋಣವಾ? ಬನ್ನಿ, ಇವತ್ತಿನ ಕತೆ ಶುರು ಮಾಡೋಣ. ಒಂದಾನೊಂದು ಕಾಲದಲ್ಲಿ ಒಂದೂರಲ್ಲಿ ಒಬ್ಬ ಅಗಸ ಇರ್ತಾನೆ. ಆ ಅಗಸನ ಹತ್ರ ಒಂದು ಕತ್ತೆ ಇರುತ್ತೆ. ಪ್ರತಿದಿನವೂ ಅವನು ಕೆರೆ ಹತ್ರ ಹೋಗಿ ಬಟ್ಟೆಗಳೆಲ್ಲ ಒಕ್ಕೊಂಡು ಕತ್ತೆ ಮೇಲೆ ಹೊರಿಸ್ಕೊಂಡು ತಗೊಂಡು ಬರ್ತಾ ಇರ್ತಾನೆ. ತಗೊಂಡು ಬಂದು ಅದನ್ನು ತನ್ನ ಕಸ್ಟಮರ್ಸ್ಗೆಲ್ಲ ತಗೊಂಡೋಗಿ ವಾಪಸ್ ಕೊಡ್ತಾ ಇರ್ತಾನೆ. ಇದೇ ರೀತಿ ಪ್ರತಿದಿನ ಅವನ ಜೀವನ ನಡೀತಾ ಇರೋದು. ಆ ಕತ್ತೆಗೆ ಒಂದು ಕೆಟ್ಟ ಅಭ್ಯಾಸ ಇರುತ್ತೆ. ಏನಂದರೆ, ಅವನು ಕೆರೆಯಲ್ಲಿ ಬಟ್ಟೆ ಒಗಿತಾ ಇರಬೇಕಾದ್ರೆ ಆ ಕತ್ತೆ ಎಲ್ಲೆಲ್ಲೋ ತಪ್ಪಿಸ್ಕೊಂಡು ಹೋಗ್ಬಿಡ್ತಾ ಇರುತ್ತೆ. ಅದಾದಮೇಲೆ ತುಂಬ ಹೊತ್ತು ಅವನ ಕೈಗೆ ಸಿಗ್ತಾ ಇರಲ್ಲ. ಪಾಪ ಅಗಸನ್ಗೆ ಬಟ್ಟೆ ಒಗೆಯೋದೊಂದು ಕೆಲಸ ಆದರೆ ಈ ಕತ್ತೆನ ಹುಡ್ಕೋದೇ ಇನ್ನೊಂದು ದೊಡ್ಡ ಕೆಲಸ ಆಗೋಗ್ಬಿಡುತ್ತೆ. ಆ ಕತ್ತೆ ತಪ್ಪಿಸ್ಕೊಂಡು ಹೋದಾಗೆಲ್ಲ ಅವನು ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾ ಇರ್ತಾನೆ. ಕಡೆಯದಾಗ ಆ ಕತ್ತೆ ಯಾವಾಗಲೂ ಒಂದೇ ಪ್ಲೇಸಲ್ಲಿ ಸಿಗ್ತಾ ಇರುತ್ತೆ. ಕಾಡಿಂದ ಹೊರಗೆ ಒಂದು ಮುರಿದೋಗಿರೋ ಮೋಟು ಗೋಡೆ ಇರುತ್ತೆ. ಆ ಗೋಡೆ ಪಕ್ಕದಲ್ಲೇ ಯಾವಾಗಲೂ ಹೋಗಿ ನಿಂತ್ಕೊಂಡು ಹುಲ್ಲು ಮೇಯ್ತಾ ಇರ್ತಿ ಇರುತ್ತೆ. ಅವನು ಪ್ರತಿ ಸಲ ಅದು ಕಳೆದು ಹೋದಾಗಲೂ ಅಲ್ಲಿಗೆ ಹುಡ್ಕೊಂಡು ದೂರದವರೆಗೂ ನಡ್ಕೊಂಡು ಹೋಗಬೇಕಾಗಿರುತ್ತೆ. ಹೀಗೆ ಇರಬೇಕಾದ್ರೆ ಒಂದಿನ ಬಟ್ಟೆ ಒಗಿತಾ ಒಗಿತಾ ಲೇಟಾಗಿ ಹೋಗ್ಬಿಡುತ್ತೆ ಅವನಿಗೆ. ಆಗ ನೋಡಿದ್ರೆ ಕತ್ತೆ ಮತ್ತೆ ಕಾಣಿಸ್ತಾ ಇರೋದಿಲ್ಲ. ಅವನು ಈ ಹಾಳಾದ ಕತ್ತೆ ಎಲ್ಲಪ್ಪ ಹೋಯಿತು ಅಂತ ಬೈಕೊಂಡು ಅದನ್ನು ಹುಡ್ಕೊಂಡು ಕಾಡೊಳಗಡೆ ನಡ್ಕೊಂಡು ಹೋಗ್ತಾನೆ. ತುಂಬ ದೂರ ನಡ್ಕೊಂಡು ಹೋಗ್ತಾ ಇದ್ದಂಗೆ ಕತ್ಲು ಆವರಿಸ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಅವನಿಗೆ ತುಂಬ ಭಯ ಆಗ್ತಾ ಇರುತ್ತೆ. ಕಾಡು ಪ್ರಾಣಿಗಳೆಲ್ಲಿ ನನಗೆ ತೊಂದರೆ ಮಾಡ್ತವೋ ಅಂತ ಹೆದರಿ ಅಲ್ಲಿ ಎತ್ತರವಾಗಿರುವಂಥ ಒಂದು ಮರದ ಮೇಲೆ ಹತ್ತಿ ಕುತ್ಕೊಂಡ್ಬಿಡ್ತಾನೆ. ಕುತ್ಕೊಂಡ್ಬಿಟ್ಟಾಗ ತುಂಬ ಹೊತ್ತಾದಮೇಲೆ ಜೋರಾಗಿ ಮಳೆ ಬೇರೆ ಶುರುವಾಗಿ ಹೋಗುತ್ತೆ. ಮಳೆ ಶುರುವಾಗಿ ಹೋಗೋದಾಗ ಅವನು ಒಬ್ಬೊಬ್ಬನೇ ಮಾತಾಡ್ಕೊಳ್ಳೋ ಅಭ್ಯಾಸ ಇರುತ್ತಲ್ಲ, ತಂತಾನೇ ಮಾತಾಡ್ಕೊಳ್ಳೋಕೆ ಶುರು ಮಾಡ್ತಾನೆ. ನಾನು ಈ ಹುಲಿ ಬಂದರೂ ಹೆದರಲ್ಲ, ಸಿಂಹ ಬಂದರೂ ಹೆದರಲ್ಲ, ಕಡೆಗೆ ಈ ದೆವ್ವ ಭೂತಗಳಿಗೂ ಹೆದರೋದಿಲ್ಲ, ಆದರೆ ಈ ಹಾಳಾದ ತಟ್ಪಟ್ ಹನಿಯಪ್ಪ ಬಂದುಬಿಟ್ರೆ ಮಾತ್ರ ನನಗೆ ತುಂಬ ತಲೆನೋವು, ಭಯ ಎಲ್ಲ ಶುರು ಆಗೋಗುತ್ತೆ ಅಂತ ಹೇಳ್ಕೊತಾನೆ. ಈ ಮರದ ಕೆಳಗಡೆ ಒಂದು ದೊಡ್ಡ ಹುಲಿ ನಿಂತ್ಕೊಂಡಿರುತ್ತೆ. ಆ ಹುಲಿ ಅವನು ಮಾತಾಡೋದನ್ನು ಕೇಳಿಸ್ಕೊಳ್ಳುತ್ತೆ. ಇದ್ಯಾರಪ್ಪ ಇದು ತಟ್ಪಟ್ ಹನಿಯಪ್ಪ, ಹುಲಿ ಬಂದರೂ ಹೆದರಲ್ವಂತೆ, ಸಿಂಹ ಬಂದರೂ ಹೆದರಲ್ವಂತೆ ಇವನು, ಕಡೆಗೆ ದೆವ್ವಭೂತಗಳಿಗೂ ಇವನಿಗೆ ಭಯ ಇಲ್ವಂತೆ, ತಟ್ಪಟ್ ಹನಿಯಪ್ಪನಿಗೆ ಇಷ್ಟೊಂದು ಹೆದರ್ಕೋತಾನೆ ಅನ್ನೋದಾದರೆ ನನಗಿಂತ ಯಾರೋ ಬಹ ಬಹಳ ಶಕ್ತಿಶಾಲಿಯಾಗಿರೋಂಥವನೇ ಇರಬೇಕು ಅವನು ಅಂತ ಹುಲಿ ಯೋಚನೆ ಮಾಡುತ್ತೆ. ಆದರೆ ನಮ್ಮ ಅಗಸ ಹೇಳಿರೋದೇನಪ್ಪ ಅಂತಂದರೆ, ತಟ್ಪಟ್ ತಟ್ಪಟ್ ಅಂತ ಮಳೆ ಹನಿಗಳು ಬೀಳ್ತಾ ಇರುತ್ತಲ್ಲ, ಅದಕ್ಕೆ ಅವನು ತಟ್ಪಟ್ ಹನಿಯಪ್ಪ ಅಂತ ಹೆಸರಿಟ್ಟು ಕರಿತಾ ಇರ್ತಾನೆ. ಅದನ್ನೇ ಅವನು ಅವತ್ತು ಹೇಳಿದ್ದು. ಹುಲಿ ಅದನ್ನು ಯಾರೋ ದೊಡ್ಡ ರಾಕ್ಷಸ ಇರ್ಬೋದು ಅಂತ ಕಲ್ಪನೆ ಮಾಡ್ಕೊಂಡ್ಬಿಡುತ್ತೆ.
ಆ ಹುಲಿ ಅವನು ಇಲ್ಲಿಗೆಲ್ಲಾದರೂ ಬಂದ್ಬಿಡ್ಬೋದು ಅಂತ ಹೆದರ್ಕೊಂಡೇ ನಿಂತಿರುತ್ತೆ. ಹೀಗೆ ಇರಬೇಕಾದ್ರೆ ಆ ಮರದ ರೆಂಬೆ ಮುರಿದು ಅಗಸ ಮೇಲಿಂದ ದಪ್ಪಂತ ಕೆಳಗಡೆ ಬೀಳ್ತಾನೆ. ಬಿದ್ದರೆ ಸರಿಯಾಗಿ ಆ ಹುಲಿ ಮೇಲ್ಗಡೆನೇ ಬಿದ್ದೋಗ್ಬಿಡ್ತಾನೆ. ಆಗ ಅವನು ಯಾವುದೋ ಪ್ರಾಣಿ ಮೇಲೆ ಬಿದ್ದೆ ಅಂತ ಅವನಿಗೆ ಗೊತ್ತಾಗುತ್ತೆ. ಅವನು ತನ್ನ ಕತ್ತೆನೇ ಇರ್ಬೋದು ಇದು ಅಂತ ಅಂದ್ಕೊಂಡು ತನ್ನ ಚಾಟಿಯಿಂದ ಸರಿಯಾಗಿ ಒಂದು ಕೊಡ್ತಾನೆ. ಆಗ ಆ ಹುಲಿ ಅಯ್ಯೋಯ್ಯೋ ತಟ್ಪಟ್ ಹನಿಯಪ್ಪನೇ ಬಂದು ಕುತ್ಕೊಬಿಟ್ಟಿದ್ದಾನೆ ಅಂತ ಹೆದರ್ಕೊಂಡು ಅಲ್ಲಿಂದ ಜೋರಾಗಿ ಓಡೋಕ್ಕೆ ಶುರು ಮಾಡುತ್ತೆ. ಓಡ್ತಾನೇ ಇರುತ್ತೆ. ಅವನಿಗೆ ಓಡ್ತಾ ಇರಬೇಕಾದ್ರೆ ದಾರಿ ಮಧ್ಯದಲ್ಲಿ ಅವನಿಗೆ ಕತ್ತೆ ಇಷ್ಟು ಜೋರಾಗಿ ಓಡಲ್ವಲ್ಲ, ಅದರಲ್ಲೂ ಹೈಟ್ ಸ್ವಲ್ಪ ಕಡಿಮೆ ಇದೆ ಅಂತ ಅನ್ಸೋಕ್ಕೆ ಶುರುವಾಗುತ್ತೆ. ಆಗ ಕತ್ಲು ಬೇರೆ ಅಲ್ವಾ, ಹಾಗಾಗಿ ಅವನಿಗೆ ಕಾಣಿಸ್ತಾ ಇರಲ್ಲ. ಮುಂದಕ್ಕೆ ಹಾಗೆ ಓಡ್ತಾ ಇರುತ್ತೆ. ಅವನು ಇನ್ನೂ ಜೋರಾಗಿ ಅದಕ್ಕೆ ಹೊಡೆಯೋಕ್ಕೆ ಶುರು ಮಾಡ್ತಾನೆ. ಅದು ಇನ್ನೂ ಜೋರಾಗಿ ಓಡ್ತಾ ಇರುತ್ತೆ. ಇದ್ದಕ್ಕಿದ್ದಾಗೆ ಜೋರಾಗಿ ಮಿಂಚು ಬರುತ್ತೆ. ಆ ಮಿಂಚಿನ ಬೆಳಕಲ್ಲಿ ಅವನು ಹಿಂಗೆ ನೋಡಿದಾಗ ಹುಲಿ ಪಟ್ಟೆಗಳೆಲ್ಲ ಅವನಿಗೆ ಚೆನ್ನಾಗಿ ಕಾಣಿಸುತ್ತೆ. ಅಯ್ಯಯ್ಯೋ, ನಾನು ಹುಲಿ ಮೇಲೆ ಕೂತ್ಕೊಂಡ್ಬಿಟ್ಟಿದ್ದೀನಲ್ಲ ಅಂತ ತುಂಬಾ ಭಯ ಆಗೋಗುತ್ತೆ ಅವನಿಗೆ. ಯಾವುದೇ ಕ್ಷಣದಲ್ಲೂ ಈ ಹುಲಿ ನನ್ನನ್ನು ಕೊಂದು ಹಾಕ್ಬಿಡ್ಬೋದು ಅಂತ ಅವನು ಫುಲ್ ಹೆದರ್ಕೊಂಡಿರ್ತಾನೆ. ಆದರೆ ಅವನಿಗಿನ್ನೂ ಗೊತ್ತಿಲ್ಲ ತಾನು ಹೇಳಿದ ಮಾತಿಂದ ಹುಲಿ ಇನ್ನೂ ಎರಡರಷ್ಟು ಹೆದರ್ಕೊಂಡಿದ್ದೆ ಅಂತ. ಹೀಗೆ ಓಡ್ತಾ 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 ಒಂದು ದೊಡ್ಡ ಆಲದ ಮರ ಬರುತ್ತೆ. ಆ ಆಲದ ಮರದ ಬಿಳ್ಳುಗಳು ಬಿಳಿಲುಗಳೆಲ್ಲ ಕೆಳಗಡೆ ಬೀ ಕೆಳಗಡೆವರೆಗೂ ತಲುಪ್ತಾ ಇರ್ತವೆ. ಅವನು ಓಡ್ತಾ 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 ಅದು ಬಂದಿದ್ದ ತಕ್ಷಣ ಆ ಬಿಳಿಲನ್ನು ಗಟ್ಟಿಯಾಗಿ ಹಿಡ್ಕೊಂಡ್ಬಿಡ್ತಾನೆ. ಆಗ ಆ ಹುಲಿ ಓಡಿ ಹೋಗ್ಬಿಡುತ್ತೆ. ಆ ಹುಲಿ ಸದ್ಯ ತಟ್ಪಟ್ ಹನಿಯಪ್ಪನಿಂದ ನಾನು ಪಾರಾದೆ ಅಪ್ಪ ಅಂಥೇಳಿ ದೇವ್ರಿಗೆ ಧನ್ಯವಾದ ಹೇಳ್ಕೊಂಡು ಕಾಡಲ್ಲಿ ಹೊಟ್ಟೋಗ್ಬಿಡುತ್ತೆ. ಇವನು ಸದ್ಯ ಹುಲಿ ಬಾಯಿಂದ ಪಾರಾದ್ನಪ್ಪ ಅಂಥೇಳಿ ಇವನು ಸಮಾಧಾನ ಪಟ್ಕೋತಾನೆ. ಹಾಗೆ ಮರದಿಂದ ಇಳಿದು ಬರ್ತಾ ಇರಬೇಕಾದ್ರೆ ಮತ್ತೆ ಆ ಮೋಟು ಗೋಡೆ ಕಾಣುತ್ತೆ. ಆ ಕತ್ತೆ ಅದ್ರ ಪಕ್ಕದಲ್ಲೇ ನಿಂತ್ಕೊಂಡಿರುತ್ತೆ. ಇವನು ಅನ್ಯಾಯವಾಗಿ ನಿನ್ನಿಂದ ನನ್ನ ಪ್ರಾಣ ಕಟ್ಕೊ ಕಳ್ಕೊತಾ ಇದ್ನಲ್ಲ ಅಂಥೇಳಿ ಆ ಕತ್ತೆಗೆ ಸರಿಯಾಗಿ ನಾಲ್ಕು ಏಟು ಕೊಟ್ಟು ಮನೆ ಕರ್ಕೊಂಡು ಹೋಗಿ ಕಟ್ಟಾಕ್ತಾನೆ.
ಈ ರೀತಿ ನಮ್ಮ ಹೀರೋ ಅನಿರೀಕ್ಷಿತವಾದಂಥ ಒಂದು ಡೈಲಾಗಿಂದ ಹುಲಿ ಬಾಯಿಂದ ಪಾರಾಗ್ತಾನೆ. ಇದೇ ರೀತಿ ಮನರಂಜಿಸುವಂತಹ ಮತ್ತಷ್ಟು ಕತೆಗಳಿಗೋಸ್ಕರ Kinnaraloka ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.